ಹಲೋ ಮತ್ತು ನಮಸ್ಕಾರ. ನನ್ನ ಚಾನಲ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಇದು ಎಪಿಸೋಡ್ 2. ನಿಮಗೆ ಗೊತ್ತಿರುವ ಹಾಗೆ ನಾನು ಪುಸ್ತಕ ಸರಣಿ ಅದರ ಸೀರೀಸ್ ಶುರು ಮಾಡಿದ್ದೀನಿ. ಮೊದಲನೇ ಪುಸ್ತಕ ನಾನು ಇಂಗ್ಲೀಷ್ದು Eat That Frog, Brian Tracy ಬರೆದಿರೋದು. ಅದನ್ನು ತೊಗೊಂಡು ಅದರದ್ದು ನಾನೇನು ಅರ್ಥ ಮಾಡ್ಕೊಂಡಿದ್ದೀನಿ, ನಾನೇನು ಕಲ್ತಿದ್ದೀನಿ ಅನ್ನೋದನ್ನು ಶುರು ಮಾಡಿದ್ದೀನಿ. ಮೊದಲನೇ ಎಪಿಸೋಡ್ ಆಲ್ರೆಡಿ ಆಗಿದೆ, ನಾನು ಶೇರ್ ಮಾಡಿದ್ದೀನಿ. ನೀವು ಇನ್ನೂ ಕೇಳಿಲ್ಲ ಅದನ್ನು ಅಂದರೆ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ಕೇಳಿ ಆಮೇಲೆ ಈ ಎಪಿಸೋಡನ್ನ ಬಂದು ನೋಡಬಹುದು. ಸೊ ಈ ಎಪಿಸೋಡಲ್ಲಿ ನಾನು ಮೊದಲನೇ ಸ್ಟೆಪ್ ಬಗ್ಗೆ ಹೇಳ್ತೀನಿ. ಮೊದಲನೇ ಸ್ಟೆಪ್ ಅಂದರೆ ತಯಾರಿ ಮಾಡೋದು, ಅಂದರೆ ಸೆಟ್ the table. So ನಾವು ಯಾವುದಾದ್ರೂ ಕೆಲಸ ಶುರು ಮಾಡೋದಕ್ಕಿಂತ ಮುಂಚೆ, ಅಂದರೆ ಇಲ್ಲಿ ಫ್ರಾಗ್ ಅಂತ ಹೇಳಿದ್ರೆ ನಮಗೆ ತುಂಬ ಮುಖ್ಯವಾಗಿರುವ ಕೆಲಸ ಅಂತ. ಸೊ ಅದು ಯಾವುದು ನಮಗೆ ತುಂಬ ಮುಖ್ಯವಾಗಿರೋ ಕೆಲಸ ಅಂತ ಅದನ್ನು ನಾವು ತೀರ್ಮಾನ ಮಾಡೋದಕ್ಕಿಂತ ಮುಂಚೆ ನಮಗೆ ತುಂಬ ಕ್ಲಾರಿಟಿ ಇರಬೇಕು. ಏನಂತ ಹೇಳಿದ್ರೆ, ಫಸ್ಟು ನಮಗೆ ಯಾವ ಏರಿಯಾಸ್ ನಮ್ಮ ಲೈಫಲ್ಲಿ, ಈಗ ನಮಗೆ ಪರ್ಸನಲ್ಲು, ಪ್ರೊಫೆಷ್ನಲ್ಲು, ರಿಲೇಷನ್ಶಿಪ್ಸ್, ಈ ಥರ ಸುಮಾರು ಏರಿಯಾಸ್ ಇರುತ್ತೆ. ಯಾವ ಭಾಗ, ಏರಿಯಾ ಅಂದರೆ ಯಾವ ಭಾಗದಲ್ಲಿ ನಮಗೆ ಏನೇನು ಅಚೀವ್ ಮಾಡಬೇಕು, ಏನೇನು ಸಾಧನೆ ಮಾಡಬೇಕು ಅಂತ ಫಸ್ಟು ಡಿಸೈಡ್ ಮಾಡಬೇಕು. ಆಮೇಲೆ ಕ್ಲಾರಿಟಿ ಇರಬೇಕು. ಅದರಲ್ಲೆಲ್ಲದರಲ್ಲೂ ಮೊದಲನೇ ಮುಖ್ಯವಾಗಿರೋದು, ಮೊದಲನೇದು ಏನು ನಾನು ಅಚೀವ್ ಮಾಡ್ತೀನಿ ಅಂತ ತೊಗೊಳ್ತೀರೋ ಅದ್ರ ಬಗ್ಗೆ ನಿಮಗೆ ತುಂಬ ಕ್ಲಾರಿಟಿ ಇರಬೇಕು. ಎಷ್ಟು ಕ್ಲಾರಿಟಿ ಇರುತ್ತೋ, ಅಂದರೆ ಕ್ಲಾರಿಟಿ ಅಂತ ಹೇಳಿದರೆ ಸ್ಪಷ್ಟವಾಗಿ ಕ್ಲಿಯರಾಗಿ ನಿಮಗೇನು ಬೇಕು ಅಂತ ಗೊತ್ತಿರಬೇಕು. ನಿಮಗೆ ಎಷ್ಟರ ಮಟ್ಟಿಗೆ ಕ್ಲಿಯರ್ ಇರುತ್ತೆ, ಕ್ಲಾರಿಟಿ ಇರುತ್ತೆ, ಅಷ್ಟು ಬೇಗ ನೀವು ಅಷ್ಟು ಚೆನ್ನಾಗಿ ನಿಮಗೆ ಅಷ್ಟು ಜಾಸ್ತಿ ಪರ್ಸಂಟೇಜ್ ನಿಮಗೆ ಅದನ್ನು ಫೈನಲಾಗಿ ನಿಮಗೆ ಸಕ್ಸಸ್ ಸಿಕ್ಕುತ್ತೆ ಅನ್ನೋದು ಗ್ಯಾರಂಟಿ ಇರುತ್ತೆ. ಹಾಗೆ ನೀವು ಈಸಿಯಾಗಿ ಕೂಡ ತುಂಬ ಸುಲಭವಾಗಿ ಕೂಡ ನಿಮ್ಗೆ ಏನು ಅಚೀವ್ ಮಾಡಬೇಕು ಅಂದ್ಕೊಂಡಿರ್ತೀರೋ ಅದನ್ನು ಅಚೀವ್ ಮಾಡಲಿಕ್ಕೆ ಆಗುತ್ತೆ. ಅದಕ್ಕೆ ಏನು ಮುಖ್ಯ ಅಂದರೆ ಮೊದಲನೇ ಸ್ಟೆಪ್ಪು ಸ್ಪಷ್ಟತೆ ಇರೋದು. ನಿಮಗೆ ಯಾವುದು ಸಾಧನೆ, ಏನು ಫಸ್ಟು, ಏನು ಮೊದಲನೇದು ಕೆಲಸ ಮಾಡೋದು, ಅದ್ರ ಬಗ್ಗೆ ಸ್ಪಷ್ಟತೆ ಇರಬೇಕು. ಹಾಂ, ಸೊ ನಿಮಗೆ ಪ್ರೋಕ್ರಾಸ್ಟಿನೇಷನ್ ಅಂದರೆ ಏನಂತಾರೆ ಕನ್ನಡದಲ್ಲಿ, ಅಂದರೆ ವಿಳಂಬ ಮಾಡೋದು, ಡಿಲೇ ಮಾಡೋದು. ಏನಾದರೂ ಕೆಲಸ ಮಾಡಬೇಕು ಅಂದರೆ ತುಂಬ ವಿಳಂಬ ಮಾಡೋದು. ಏನಕ್ಕೆ ಅಂದರೆ ನಿಮಗೆ ಕನ್ಫ್ಯೂಷನ್ ಇರುತ್ತೆ, ಕ್ಲಿಯರಾಗಿ ಗೊತ್ತಿರಲ್ಲ ನಾ ಏನು ಮಾಡಬೇಕು ಅಂತ. ಏನೋ ಒಂದು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ. ಈಗ ಏನು ಎಕ್ಸಾಂಪಲ್ ತೊಗೊಳ್ಳೋಣ, ಇದೇ ತೊಗೊಳ್ಳೋಣ, ಒಂದು ಪುಸ್ತಕ ಓದಬೇಕು, ಅದು ಇಂಪಾರ್ಟೆಂಟ್, ಏನಕ್ಕೋ ನಿಮಗೂ ತುಂಬ ಮುಖ್ಯ ಅಂತ ಇಟ್ಕೊಳ್ಳಿ. ಜಸ್ಟ್ ನಾನು ಎಕ್ಸಾಂಪಲ್ ತೊಗೋತಾ ಇದ್ದೀನಿ. ಇದೊಂದು ಮುಖ್ಯವಾಗಿರೋದು, ಇದು ಒಂದು ಪುಸ್ತಕ ಇದೆ, ಅದು ಓದಬೇಕು ನೀವು. ಅದು ನಿಮಗೆ ಕ್ಲಿಯರ್ ಇಲ್ಲ, ಏನಕ್ಕೆ ಓದಬೇಕು, ಅದು ಓದಿದರೆ ನಿಮ್ಗೆ ಏನು ಯೂಸ್ ಆಗುತ್ತೆ, ಅದೆಲ್ಲ ಕ್ಲಿಯರೇ ಇರಲ್ಲ, ಸ್ಪಷ್ಟತೆ ಇರಲ್ಲ. ಅದಕ್ಕೆ ಏನು ಮಾಡ್ತೀರಿ, ಒಂದಿನ ಓದ್ತೀರ, ಆಮೇಲೆ ಅದನ್ನು ಹಾಗೆ ವಿಳಂಬ ಮಾಡ್ತಾ ಹೋಗ್ತೀರ. ಓಕೆ, ನಾಳೆ ಓದಿದ್ರಾಯ್ತು, ನಾಡಿದ್ದು ಅಂದಮೇಲೆ ಒಂದು ಫಸ್ಟು ನಿಮಗೆ ಅದೆಷ್ಟೊಂದು ಇಂಪಾರ್ಟೆಂಟ್ ಇರಲ್ಲ ಅನಿಸುತ್ತೆ. ಆದರೂ ನನಗೆ ತುಂಬ ಮುಖ್ಯ ಇದು ಅಂತ ಅದನ್ನು ಡಿಸೈಡ್ ಮಾಡಿ ಓದ್ಲಿಕ್ಕೆ ಶುರು ಮಾಡಿರ್ತೀರ. ಎರಡನೇದಾಗಿ ನಿಮಗೆ ಅದು ಓದಿದರೆ ನನಗೆ ಏನು ಸಿಕ್ಕುತ್ತೆ ಅನ್ನೋದು ನಿಮಗೆ ಸರಿಯಾಗಿ ಗೊತ್ತಿರಲ್ಲ. ಸೊ ಅದು ಇರಬಹುದು. ಹೀಗೆ ಎಷ್ಟೊಂದು ಕಾರಣಗಳಿರುತ್ತೆ. ಅದಕ್ಕೆ ನೀವು ಮೊದಲನೇದಾಗಿ ಏನು ಡಿಸೈಡ್ ಮಾಡಬೇಕು ಅಂದರೆ, ನೀವು ಯಾವುದನ್ನು ನಾವು ಮುಖ್ಯ ಅಂತ ಅಂದ್ಕೊಂಡು ನಾವು ಕೆಲಸ ತಗೊಂಡು ಶುರು ಮಾಡಬೇಕು ಅಂತ ಇದ್ದೀರಾ, ಅದಕ್ಕೆ ಕಾರಣಗಳು ಏನಕ್ಕೆ ಮುಖ್ಯ ಅದೆಲ್ಲ ಕಾರಣ ಇಟ್ಕೋಬೇಕು, ಕ್ಲಾರಿಟಿ ಇರಬೇಕು, ಏನು ಕನ್ಫ್ಯೂಷನ್ ಇರಬಾರ್ದು. ನಿಮಗೆ ಕ್ಲಾರಿಟಿ ಬರಬೇಕು ಅಂದರೆ ಒಂದು ಉಪಾಯ ಅಂದರೆ ರೂಲ್ ಅಂತಲೂ ತೊಗೋಬೋದು. ಅದು ಸಕ್ಸಸ್ ಸಿಕ್ಕಕ್ಕೊಂದು ರೂಲ್ ಏನಂತ ಹೇಳಿದ್ರೆ, ನಾವು ಪೇಪರ್ನಲ್ಲಿ ಬರೆಯೋದು, ಬರೆದು ಬಿಡ್ಬೇಕು ಅದನ್ನ. ಏನೇನು ಮಾಡಬೇಕು ಅಂತ ಇದ್ದೀನಿ, ಅದು ಎಷ್ಟು ದಿನದಲ್ಲಿ ನನಗೆ ರಿಸಲ್ಟ್ ಬೇಕು, ಸೊ ಇವತ್ತು ಏನು ಸ್ಟೇಜಲ್ಲಿದ್ದೀನಿ, ಮತ್ತು ಈಗ ಸೇಮ್ ಒಂದು 30 ದಿನಕ್ಕೆ ನನಗೆ ಅದನ್ನು ನನಗೆ ಫೈನಲ್ ರಿಸಲ್ಟ್ ಬೇಕು ಅಂದರೆ ಈ 30 ದಿನದಲ್ಲಿ ಇದು ಮಾಡಲಿಕ್ಕೆ ನಾನು ಪ್ರತಿದಿನ ಏನು ಸ್ಟೆಪ್ ತೊಗೋಬೇಕು. ಸೊ ಇದನ್ನೆಲ್ಲ ರೂಲ್ ಅಂದರೆ ಇದು ಈ ರೂಲ್ ಫಾಲೋ ಮಾಡಬೇಕಂದ್ರೆ ಅದನ್ನೆಲ್ಲ ಪೇಪರ್ ಮೇಲೆ ಬರೀಬೇಕು. ಒಂದು ಸಲ ನೀವು ಪೇಪರ್ನಲ್ಲಿ ಬರೆದ್ರೆ ಏನಾಗುತ್ತೆ, ನಿಮಗೆ ಇನ್ನೂ ಕ್ಲಿಯರ್ ಆಗುತ್ತೆ. ಸೊ ರಿಟರ್ನ್ ಗೋಲ್ಸ್ ಇದೆಯಲ್ಲ, ಸೊ ಅದು ಜಾಸ್ತಿ 10 ಟೈಮ್ ಜಾಸ್ತಿ ಇರುತ್ತೆ ನಿಮಗೆ, 10 ಟೈಮ್ಸ್ ಜಾಸ್ತಿ ನಿಮಗೆ ರಿಸಲ್ಟ್ ಸಿಕ್ಕೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೇ ನೀವು ಪೇಪರ್ನಲ್ಲಿ ಬರಿಬೇಕು, ಏನು ಗೋಲ್ ಇದೆಯೋ, ಏನು ಗುರಿ ಇಟ್ಕೊಂಡಿದ್ದೀರೋ ಅದನ್ನೆಲ್ಲ ಪೇಪರ್ನಲ್ಲಿ ಬರೆದ್ರೆ ತುಂಬ ಒಳ್ಳೆಯದು. ಒಂದು ಪವರ್ಫುಲ್ ಫಾರ್ಮುಲಾ ಇದೆ ಗೋಲ್ ಸೆಟ್ ಮಾಡೋದಕ್ಕೆ ಮತ್ತು ಅಚೀವ್ ಮಾಡಲಿಕ್ಕೆ. ಸೊ ಅದು 7 ಸ್ಟೆಪ್ಸು, 7 ಸಿಂಪಲ್ ಸ್ಟೆಪ್ಸಲ್ಲಿ ಮಾಡಬಹುದು. ಸೊ ಅದನ್ನು ಈ ಚಾಪ್ಟರಲ್ಲಿ ಅವರು ತಿಳಿಸ್ಕೊಡ್ತಾರೆ. ಸೊ ಒಂದು ಡಿಸೈಡ್ ಮಾಡಬೇಕು ಯಾವುದು ಅಂತೆಲ್ಲ, ಅಲ್ವಾ? ಸೊ ಡಿಸೈಡ್ ಮಾಡಿ ನೀವು ಫೈನಲ್ ಗೋಲ್ ಏನು ಡಿಸೈಡ್ ಮಾಡಿದಿರೋ ಅದು ನಿಮಗೆ ರಿಸಲ್ಟ್ ಸಿಕ್ಕೋ ತನಕ ಒಂದು 7 ಸ್ಟೆಪ್ಸ್ ಹೇಳಿದರೆ ತುಂಬ ಸಿಂಪಲ್ ಆಗಿ ಮಾಡುವಂಥ ಸ್ಟೆಪ್ಸ್ ಇದು. ಇದನ್ನು ಮಾಡಿದ್ರೆ ನಿಮಗೆ ಖಂಡಿತವಾಗಿ ರಿಸಲ್ಟ್ ಸಿಕ್ಕುತ್ತೆ. ಸೊ ಮೊದಲನೇ ಸ್ಟೆಪ್ಪು ಅದೇನಂತ ಹೇಳಿದ್ರೆ, ನಿಮಗೆ ಎಕ್ಸಾಕ್ಟಾಗಿ ಏನು ಬೇಕು ಅನ್ನೋದನ್ನು ಡಿಸೈಡ್ ಮಾಡಬೇಕು. ಸೊ ನೀವು ಏನಾದರೂ ಇರ್ಬೋದು, ನೀವು ಕೆಲಸ ಪ್ರೊಫೆಷನಲ್ ಅಂದರೆ ಆಫೀಸ್ ರಿಲೇಟೆಡ್ ಇರ್ಬೋದು ಅಥವಾ ಪರ್ಸನಲ್ ಇರ್ಬೋದು, ನೀವು ಸಂಬಂಧಪಟ್ಟವ್ರ ಜೊತೆ ಬೇಕಿದ್ರೆ ಮಾತಾಡಿಬಿಟ್ಟು ನನಗೇನು ಬೇಕು ಅದು ಒಂದು ಏನೋ ಒಂದು ಗೋಲ್ ಸೆಟ್ ಮಾಡ್ಕೋತಿದ್ದೀರ, ಅದು ತುಂಬ ಕ್ಲಿಯರಾಗಿ ಎಕ್ಸಾಕ್ಟಾಗಿ ಹಾಗೆ 100% ಕ್ಲಾರಿಟಿ ಇರೋ ಥರ ಮಾಡ್ಕೋಬೇಕು. ಅದು ಸ್ಟೆಪ್ 1. ಸೊ ನೆಕ್ಸ್ಟ್ ಏನಂತ ಹೇಳಿದ್ರೆ ಸ್ಟೆಪ್ 2 ಏನಂದರೆ ಅದನ್ನು ಬರಿಬೇಕು ಪೇಪರ್ ಮೇಲೆ. ನಾನು ಹೀಗೆ ಅಷ್ಟೇ ಹೇಳಿದ್ನಲ್ಲ, ಪೇಪರ್ನಲ್ಲಿ ಬರಿಬೇಕು. ಪೇಪರ್ನಲ್ಲಿ ಬರೆದ್ರೆ ಏನಾಗುತ್ತೆ, ಇನ್ನೂ ಜಾಸ್ತಿ ಕ್ಲಾರಿಟಿ ಸಿಕ್ಕುತ್ತೆ, ಇನ್ನೂ ಸ್ಪಷ್ಟತೆ ಬರುತ್ತೆ. ಸೊ ಅದು ಎರಡನೇ ಸ್ಟೆಪ್ಪು. ಮೂರನೇ ಸ್ಟೆಪ್ ಏನಂತೇಳಿದ್ರೆ ಡೆಡ್ಲೈನ್ ಹಾಕ್ಕೊಳ್ಳೋದು. ಅಂದರೆ ನೀನು ಯಾವುದು, ನಾನು ಈಗ ಇದನ್ನೊಂದು ಗೋಲ್ ಸೆಟ್ ಮಾಡ್ಕೊಂಡಿದ್ದೀನಿ, ಇಷ್ಟು ದಿನದಲ್ಲಿ ಅಥವಾ ಇಷ್ಟು ತಿಂಗಳಲ್ಲಿ, ಈ ವರ್ಷದಲ್ಲಿ ನಾನು ಇದನ್ನು ಮಾಡೇ ಮಾಡ್ತೀನಿ, ಸಾಧಿಸೇ ಸಾಧಿಸ್ತೀನಿ, ಅಥವಾ ಇದು ನನಗೆ ಅಚೀವ್ ಮಾಡೇ ಮಾಡ್ತೀನಿ ಅಂತ ನೀವು ಡೆಡ್ಲೈನ್ ಹಾಕ್ಕೋಬೇಕು. ಡೆಡ್ಲೈನ್ ಇಲ್ಲ ಅಂತ ಓಪನ್ ಆಗಿತ್ತು ಅಂದರೆ ಅದು ವಿಳಂಬ ಮಾಡ್ತಾನೇ ಇರ್ತೀರ. ಈಗ ಇದು ಈಸಿಯೆಸ್ಟ್ ಎಕ್ಸಾಂಪಲ್ ತೊಗೋತೀನಿ, ವೆಯ್ಟ್ ಲಾಸ್ ಮಾಡ್ಕೊಳ್ಳೋದು. ಈಗ ಏನೋ ದಪ್ಪ ಆಗಿದ್ದೀವಿ, ಒಂದು 5 kg ಕಡಿಮೆ ಮಾಡ್ಕೋಬೇಕು ಅನ್ನೋದಾದರೆ 5 kg ನಾನು ಒಂದು 5 ತಿಂಗಳಲ್ಲಿ ನಾನು ಕಡಿಮೆ ಮಾಡ್ಕೋತೀನಿ ಅಂತ. ಸೊ ಆ ಥರ ಒಂದು ಹಾಕ್ಕೋಬೇಕು ನೀವು, ಡೆಡ್ಲೈನು ಇದು ಹಾಕಲೇಬೇಕು. ಅದು ಮೂರನೇ ಸ್ಟೆಪ್. ನಾಲ್ಕನೇ ಸ್ಟೆಪ್ಪು ಲಿಸ್ಟ್ ಮಾಡ್ಕೋಬೇಕು. ಈ ಗೋಲ್ ಅಚೀವ್ ಮಾಡಲಿಕ್ಕೆ ಏನೇನು ಮಾಡಬಹುದು, ಏನೇನು ಮಾಡಬೇಕಾಗತ್ತೆ ಎಲ್ಲನೂ. ಸೊ ಅದನ್ನೆಲ್ಲ ಏನೇನು ಆ್ಯಕ್ಟಿವಿಟೀಸ್ ಮಾಡ್ಬೋದು, ಏನು ಯಾರ ಹೆಲ್ಪ್ ತೊಗೋಬೇಕು ಎಲ್ಲನೂ ಒಂದು ಲಿಸ್ಟ್ ಮಾಡ್ಕೊಳ್ಳಿ. ಈಗ ನಾನು ಎಕ್ಸಾಂಪಲ್ ಕೊಟ್ಟೆ, ವೆಯ್ಟ್ ಲಾಸ್ 5 kg ಮಾಡ್ಕೋಬೇಕು ಅನ್ನೋದಾದರೆ ಅದು ಮಾಡ್ಕೊಳ್ಳೋಕೆ ಏನೇನು ಮಾಡಬೇಕು. ಮೊದಲನೇದಾಗಿ ಏನು ತಿಂತಿದ್ದೀರಾ ಏನಿಲ್ಲ ಅದನ್ನು ಲಿಸ್ಟ್ ಮಾಡ್ಕೋಬೇಕು. ಏನು ತಿಂದರೆ, ಈಗ ಸ್ವೀಟ್ಸ್ ತಿಂದರೆ ದಪ್ಪ ಆಗ್ತೀವಿ ಅಂತ ಅನಿಸಿದರೆ ಆ ಸ್ವೀಟೆಲ್ಲ ತೆಗೆದುಹಾಕಿ ಒಂದು ಡಯಟ್ ಪ್ಲ್ಯಾನ್ ಮಾಡ್ಕೋಬೇಕು, ಸ್ಟ್ರಿಕ್ಟಾಗಿ ಅದು ಫಾಲೋ ಮಾಡಬೇಕು. ಆಮೇಲೆ ಎಕ್ಸಸೈಸ್ ರುಟೀನ್, ಯೋಗಾಸನ ಮಾಡ್ತೀನೋ, ವಾಕಿಂಗ್ ಮಾಡ್ತೀನೋ, ರನ್ನಿಂಗ್, ಜಾಗಿಂಗ್, ಅದು ಏನೇನು ಮಾಡಬೇಕು, ಫಿಸಿಕಲ್ ಎಕ್ಸಸೈಸ್ ಅದು. ಆಮೇಲೆ ಮೆಂಟಲ್ ಹೆಲ್ತ್ಗೆ, ಎಮೋಷ್ನಲ್ ಹೆಲ್ತ್ಗೆ ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ದೀನಾ ಅದು. ಸೊ ಇದೆಲ್ಲನೂ ನೀವು ಲಿಸ್ಟ್ ಮಾಡ್ಕೋಬೇಕು. ಹಾಗೆ ಈಗ ಮನೆಯಲ್ಲಿ ನನಗೆ ಇನ್ಸ್ಪಿರೇಷನ್ ಸಿಗ್ತಿಲ್ಲ ಒಬ್ಬಳೇ ಮಾಡೋಕ್ಕೆ ಅಥವಾ ಒಬ್ಬಳೇ ಮಾಡೋಕ್ಕೆ ಅಂತಂದರೆ, ಈಗ ಅಕೌಂಟಬಿಲಿಟಿಗೆ, ಇನ್ಸ್ಪಿರೇಷನ್ಗೆ ಯಾರ ಜೊತೆ ಮಾಡ್ಬೋದು, ಅಥವಾ ಜಿಮ್ ಸೇರಿದ್ರೆ ಹೆಲ್ಪ್ ಆಗುತ್ತಾ, ಇದನ್ನು ಯೋಚನೆ ಮಾಡಿ ಅದನ್ನು ಬರೀಬೇಕು. ಹೀಗೆ ಏನೇನು ಮಾಡಬೇಕಾಗುತ್ತೋ ಅದನ್ನೆಲ್ಲ ಒಂದು ಲಿಸ್ಟ್ ಮಾಡ್ಕೋಬೇಕು. ಅದು ನಾಲ್ಕನೆಯ ಸ್ಟೆಪ್. ಐದನೇ ಸ್ಟೆಪ್ ಅಂದರೆ ನೀವೇನೇನು ಮಾಡಬೇಕು ಅಂತ ಇದ್ದೀರೋ ಅದನ್ನು ಕರೆಕ್ಟಾಗಿ ಆರ್ಗನೈಸ್ ಮಾಡ್ಕೊಳ್ಳಿ. ಆರ್ಗನೈಸ್ ಮಾಡಿ ಒಂದು ಅದೇ ಪೇಪರಲ್ಲಿ ಬರ್ಕೊಳ್ಳಿ. ಆರ್ಗನೈಸ್ ಮಾಡೋದು ಹೇಗೆ ಅಂತೇಳಿದ್ರೆ, ಈಗ ವೆಯ್ಟ್ ಲಾಸ್ಗೆ ಅದೇ ಎಕ್ಸಾಂಪಲ್ ತೊಗೋತೇನೆ. 5 ಸ್ಟೆಪ್ಸ್ ಇತ್ತು ಅಂದರೆ ಮೊದಲನೇ ಸ್ಟೆಪ್ ಏನು? ಮೊದಲನೇ ಸ್ಟೆಪ್ಪು ನಿಮಗೆ ಇದು ಊಟ ತಿಂಡಿ ಬಗ್ಗೆ ಏನೇನು ತೆಗೆದು ಹಾಕಬೇಕು ಅಥವಾ ಊಟದ್ದು ಏನು ಡಯಟ್ ಪ್ಲ್ಯಾನ್, ಅದು ಸ್ಟೆಪ್ 1. ಸೊ ಅದಾದಮೇಲೆ ನೆಕ್ಸ್ಟ್ ಸ್ಟೆಪ್ ಏನು, ಅದರಾದಮೇಲೆ ಮೂರನೇ ಸ್ಟೆಪ್ ಏನು, ಈ ಥರ ಎಲ್ಲನೂ ಕ್ಲಿಯರಾಗಿ ಸ್ಟೆಪ್ಸ್ ಬರ್ಕೊಳ್ಬೇಕು.
ಇನ್ನೂ ಒಳ್ಳೇದೇನಂತ ಹೇಳಿದ್ರೆ, ನಿಮಗೆ ವಿಜುವಲ್ ಆಗಿ, ಅಂದರೆ ಆ್ಯಕ್ಚುಲ್ ಆಗಿ ನಿಮಗೆ ಕಣ್ಣೆದುರು ಕಾಣೋ ಥರ ವಿಜುವಲ್ ಫಾರ್ಮಲ್ಲಿ, ಇಲ್ಲ ಅದನ್ನು ಒಂದು ಬಾಕ್ಸ್ ಥರನೋ ಸರ್ಕಲ್ ಥರನೋ ಒಂದು ಶೀಟ್ ಪೇಪರ್ ಮೇಲೆ ಲೈನು ಆ್ಯರೋ ಅವೆಲ್ಲ ಹಾಕಿ ಫ್ಲೋ ಚಾರ್ಟ್ ಥರನೋ ಅಥವಾ ಮೈಂಡ್ ಮ್ಯಾಪ್ ಥರನೋ, ಸೊ ನೀವೆಲ್ಲನೂ ಅದನ್ನು ಹಾಕ್ಕೋಬೋದು. ಅದರಿಂದ ಏನಾಗುತ್ತೆ, ಅದನ್ನು ಹಾಕ್ಕೊಂಬಿಟ್ಟು ನಿಮಗೆ ಯಾವಾಗಲೂ ಕಾಣಿಸೋ ಜಾಗದಲ್ಲಿ ಫ್ರಿಜ್ ಮೇಲೋ ಅಥವಾ ನಿಮ್ಮ ನೋಟಿಸ್ ಬೋರ್ಡು ಅಥವಾ ನಿಮ್ಮ ರೂಮಲ್ಲಿ, ಸ್ಟಡಿ ರೂಮಲ್ಲಿ ಬೋರ್ಡ್ ಏನಾದ್ರು ಇದ್ದರೆ ಅಲ್ಲಿ ಪಿನ್ ಮಾಡ್ಕೊಳ್ಳಿ. ಎಲ್ಲ ಯಾವಾಗಲೂ ನಿಮಗೆ ಸದಾ ಕಾಣಿಸ್ತಾ ಇರಬೇಕು, ಹಾಗೆ ಅದನ್ನು ಮಾಡ್ಕೊಳ್ಳಿ. ವಿಜುವಲ್ ಆದರೆ ಏನಾಗುತ್ತೆ, ಇನ್ನೂ ಜಾಸ್ತಿ ಈಗ ವಿಜುವಲ್ ಆಗಿ ಕೆಲವರಿಗೆ ತುಂಬ ಹೆಲ್ಪ್ ಆಗುತ್ತೆ, ಅದರಿಂದ ಚೆನ್ನಾಗಿ ಅವ್ರಿಗೆ ಕೆಲಸ ಮಾಡೋದಕ್ಕೆ ಆಗುತ್ತೆ. ಸೊ ಆ ಥರ ಇರೋರ್ಗಂತೂ ತುಂಬ ಹೆಲ್ಪ್ ಆಗುತ್ತೆ. ನೀವು ರೌಂಡ್ ರೌಂಡ್ ಹಾಕೋದು, ಬಾಕ್ಸ್ ಹಾಕೋದು, ಇಲ್ಲ ಅದು ಕಲರ್ ಕಲರ್ ಇದಾಗಿ ಕಲರ್ ಪೆನ್ಸಲ್ಲಿ ಇಂಟ್ರೆಸ್ಟಿಂಗ್ ಆಗಿ ಅಟ್ರಾಕ್ಟಿವ್ ಆಗಿ ಮಾಡಿದ್ರೂ ಕೂಡ ನಿಮಗೆ ತುಂಬಾ ಇದು ಹೆಲ್ಪ್ ಆಗುತ್ತೆ ನಿಮ್ಮ ಗೋಲು. ಆವಾಗ ಏನಾಗುತ್ತೆ, ಅದು ನೋಡಿದಾಗೆಲ್ಲ ನಿಮಗೆ ನೆನಪಾಗುತ್ತೆ, ಆಮೇಲೆ ನಿಮಗೆ ಚೆನ್ನಾಗಿ ಸ್ಫೂರ್ತಿ ಬರುತ್ತೆ, ಹೌದು ಮಾಡಬೇಕು ಅನ್ನೋ ಉತ್ಸಾಹನೂ ಬರುತ್ತೆ. ಹಾಗೆಯೇ ಈಗ ನೀವು ಆ ಗೋಲ್ ಬರೆದು ಆಮೇಲೆ ಈಗ ಆರ್ಗನೈಸ್ ಮಾಡಿ ಪ್ಲ್ಯಾನ್ ಆಫ್ ಆ್ಯಕ್ಷನ್ ಹೇಳಿದ್ರೆ ಸ್ಟೆಪ್ಸ್ ಏನೇನು ಮಾಡಬೇಕು, ಸೊ ಅದೆಲ್ಲನೂ ಮಾಡಿದ್ರೆ ನಿಮಗೆ 100% ರಿಸಲ್ಟ್ ಬರುತ್ತೆ. ಯಾಕೆಂದರೆ ಆಲ್ರೆಡಿ ನೀವು ಸ್ಟಾರ್ಟಿಂಗ್ ಸ್ಟೆಪ್ಸು ಶುರು ಮಾಡಿದರೆ ನಿಮ್ಗೆ ಏನೇನು ಕ್ಲಿಯರಾಗಿ ಸ್ಪಷ್ಟತೆ ಬಂದಿದೆ, ಏನು ಸ್ಟೆಪ್ಸ್ ಮಾಡಬೇಕು ಅದನ್ನು ಅಚೀವ್ ಮಾಡಲಿಕ್ಕೆ ಅದು ಬಂದಿದೆ, ಆರ್ಗನೈಸ್ ಮಾಡ್ಕೊಂಡಿದ್ದೀರ, ಆಮೇಲೆ ಬರೆದಿದ್ದೀರಾ, ನಿಮಗೆ ಕಾಣಿಸೋ ಥರ ಅದನ್ನು ಹಾಕ್ಕೊಂಡಿದ್ದೀರಾ, ಇದರೆಲ್ಲರಿಂದ ಗ್ಯಾರಂಟಿ ನಿಮಗೆ ರಿಸಲ್ಟ್ ಸಿಕ್ಕುತ್ತೆ. ಸೊ ನೆಕ್ಸ್ಟು ಸ್ಟೆಪ್ 6 ಅಂದರೆ ಆರನೇ ಸ್ಟೆಪ್. ಇದಂತೂ ತುಂಬ ಅಂದರೆ ತುಂಬ ಇಂಪಾರ್ಟೆಂಟು. ಈಗ ನೀವು ಏನೋ ಡಿಸೈಡ್ ಮಾಡಿದ್ರೆ, ಓಕೆ ನಾನು ವೆಯ್ಟ್ ಲಾಸ್ ಮಾಡಬೇಕು, ನಾನು ಸೀರಿಯಸ್ ಆಗಿ ಅದನ್ನು ಈ ವರ್ಷ 2024 ಮಾಡಲೇಬೇಕು ಅಂತ ಅಂದ್ಕೊಂಡಿದ್ರೆ ತಕ್ಷಣ ಈವಾಗಲೇ ಇಮ್ಮಿಡಿಯೇಟಾಗಿ ಏನಾದರೂ ಒಂದು ಆ್ಯಕ್ಷನ್ ತೊಗೋಬೇಕು. ಸೊ ಈಗ ವೆಯ್ಟ್ ಲಾಸ್ ತೊಗೊಂಡು ಅದೇ ಎಕ್ಸಾಂಪಲ್ ತೊಗೋತೀನಿ, ಈಸಿ ಅದು, ಯಾಕೆಂದರೆ ಸುಮಾರು ಜನ ರಿಲೇಟ್ ಮಾಡ್ಕೋಬೋದು ಅದಕ್ಕೆ. ಸೊ ಸಿಂಪಲ್ ಜನರಲ್ ಎಕ್ಸಾಂಪಲ್ ಅದು ತೊಗೊಂಡ್ರೆ ಫಸ್ಟಿಗೆ ಈಗ ಎಷ್ಟೊಂದು ಸ್ಟೆಪ್ಸ್ ಹಾಕಿದ್ರೆ ಅದು ಮೊದಲನೇ ಸ್ಟೆಪ್ಪು ಈಗ ಡಯಟ್, ಇಷ್ಟು ಕ್ವಾಂಟಿಟಿ ತಿಂತೀನಿ ಅಂತನೋ, ಈಗ ನಾನು ಅನ್ನ ತಿನ್ನೋದಿಲ್ಲ ಅಂತನೋ, ಅಥವಾ ಅನ್ನ ಕಡಿಮೆ ತಿಂತೀನಿ, ಅಥವಾ 2 ಹೊತ್ತು ಅನ್ನ ತಿಂತೀನಿ, ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಶುರು ಮಾಡ್ತೀನಿ, ಹೀಗೆ ಅದಿರ್ಬೋದು. ಸೊ ಯಾವುದಾದ್ರೂ ಇಲ್ಲ ಸ್ವೀಟ್ಸ್ ತಿನ್ನೋದಿಲ್ಲ ಅದನ್ನು ತೊಗೊಳ್ಳೋಣ. ಈಗ ಇಮ್ಮಿಡಿಯೇಟಾಗಿ ಏನು ಮಾಡ್ಬೋದು ಅಂದರೆ, ಈಗ ಸ್ವೀಟ್ ತಿನ್ನಲ್ಲ ನಾನು, ಏನು ಸಿಹಿ ತಿಂಡಿ ಅಥವಾ ಶುಗರ್ನ ಆದಷ್ಟು ಕಡಿಮೆ ಮಾಡ್ತೀನಿ, ಇಷ್ಟರಿಂದ ಇಷ್ಟು ಅಷ್ಟೇ, ನಾನೀಗ ಕಾಫಿ ಕುಡಿದ್ರೆ ಒಂದೇ ಟೈಮ್ ಕಾಫಿ ಕುಡಿತೀನಿ ಅಂತನೋ, ಹೀಗೆ ಯಾವುದಾದ್ರೂ ಒಂದು ಈಗಲೇ ಮಾಡಬೇಕು. ಈ ದಿನ ಬೆಳಗ್ಗೆ ಎದ್ದು ಹಿಂಗೆ ಹಿಂಗೆ ಅಂತೆಲ್ಲ ಡಿಸೈಡ್ ಮಾಡಿದರೆ, ಸೊ ಇವತ್ತು ಇಡೀ ದಿನ ನಾನು ಸ್ವೀಟ್ ತಿನ್ನೋದೇ ಇಲ್ಲ, ಅಥವಾ ಈ ಕಾಫಿ ಕುಡಿತಾ ಇದ್ದೀನಿ ಅದಕ್ಕೆ 2 ಸ್ಪೂನ್ ಬದಲು ಒಂದೇ ಸ್ಪೂನ್ ಅಥವಾ ಅರ್ಧ ಸ್ಪೂನ್ ಹಾಕೋತೀನಿ ಇದನ್ನು ಸಕ್ಕರೆ, ಈ ಥರ ಇಮ್ಮಿಡಿಯೇಟ್ ಆ್ಯಕ್ಷನ್ ಒಂದು ತೊಗೋಬೇಕು ನೀವು.
ಇದರಿಂದ ಏನಾಗುತ್ತೆ ಅಂದರೆ, ಬರೀ ಪ್ಲ್ಯಾನ್ ಮಾಡಿದ್ರಷ್ಟೇ ಅಲ್ಲ, ಅದನ್ನು ಸಕ್ಸಸ್ಫುಲ್ಲಾಗಿ ಎಕ್ಸಿಕ್ಯೂಟ್ ಮಾಡಬೇಕು, ಇಂಪ್ಲಿಮೆಂಟ್ ಮಾಡಬೇಕು. ಅದಕ್ಕೆ ಇದು ಹೆಲ್ಪ್ ಆಗುತ್ತೆ. ನೀವು ಈಗಲೇ ಇಮ್ಮಿಡಿಯೇಟ್ ಆ್ಯಕ್ಷನ್ ಒಂದು ಸಣ್ಣದಾದರೂ ಒಂದು ಸ್ಟೆಪ್ ತೊಗೊಂಡ್ರಿ ಅಂತ ಹೇಳಿದ್ರೆ, ಇಲ್ಲ ವಾಕಿಂಗ್ ಆಗಿರ್ಬೋದು, ಅದು 5 ನಿಮಿಷ ವಾಕಿಂಗ್ ಮಾಡೋದು, ಅದರಿಂದ ಏನಾಗುತ್ತೆ, ಇದು ಮೊಮೆಂಟಮ್ ಕ್ರಿಯೇಟ್ ಆಗುತ್ತೆ. ಸೊ ಅದರಿಂದ ಇನ್ನೊಂದು ಇನ್ನೊಂದು ಮತ್ತೊಂದು, ಹಾಗೆ ಆ ಡಾಮಿನೋಸ್ ಎಫೆಕ್ಟ್ ಥರ ಒಂದಾದ್ಮೇಲೆ ಒಂದು ನೀವು ಖಂಡಿತ ಮಾಡ್ತೀರ. ಸೊ ನೆಕ್ಸ್ಟು ಸ್ಟೆಪ್ 7, ಅಂದರೆ 7ನೇ ಸ್ಟೆಪ್. ಸೊ 7ನೇ ಸ್ಟೆಪ್ ಏನಂತ ಹೇಳಿದ್ರೆ, ಪ್ರತಿದಿನ ನೀವು ಏನಾದರೂ ಒಂದು ಸ್ಟೆಪ್ ಮಾಡ್ತಾನೆ ಇರಬೇಕು. ಏನು ಅಂತ ಡಿಸೈಡ್ ಮಾಡಿರೋ ಗೋಲು. ಸೊ ಪ್ರತಿದಿನ ಅದರಿಂದ ಪ್ರತಿದಿನ ಒಂದು ಸ್ಟೆಪ್. ಈಗ ಫಾರ್ ಎಕ್ಸಾಂಪಲ್, ಬೆಟ್ಟ ಹತ್ತೋದಕ್ಕೆ ಒಂದೇ ಸಲ ಜಂಪ್ ಮಾಡಲ್ಲ ಅಲ್ವಾ, ಮೆಟ್ಲು ಹತ್ತಿದ್ದೀರ. ಹಾಗೆ ದಿನ ಒಂದೊಂದು ಸ್ಟೆಪ್ಪು ಒಂದೊಂದೇ ಮೆಟ್ಲು ಹತ್ತಿದ್ರೆ ತಾನೇ ಮೇಲೆ ರೀಚ್ ಆಗೋದು. ಹಾಗೆಯೇ ಪ್ರತಿಯೊಂದು ದಿನ ಒಂದು ಆ್ಯಕ್ಟಿವಿಟಿ ಮಾಡಬೇಕು. ಸೊ ಪ್ರತಿದಿನ ಆ ಸ್ಟೆಪ್ ಇದೆಯಲ್ಲ, ಆ ಸ್ಟೆಪ್ಪನ್ನ ಏನು ಆ್ಯಕ್ಟಿವಿಟಿ ಮಾಡಬೇಕು ಅಂತಿದ್ರೆ ನಿಮ್ಮ ಶೆಡ್ಯೂಲಲ್ಲಿ, ರುಟೀನಲ್ಲಿ ಅದನ್ನು ಬರ್ಕೋಬೇಕು. ಈಗ ಬೆಳಗ್ಗೆ ಎದ್ದು ಸಂಜೆ ತನಕ ಏನೇನು ಕೆಲಸ ಮಾಡ್ತಾರೆ ಅದರಲ್ಲಿ ಇದೂ ಒಂದಿರಬೇಕು, ಇಂಪಾರ್ಟೆಂಟ್ ಫಸ್ಟ್ ಇದನ್ನೇ ಮಾಡಬೇಕು, ಆಯಿತಾ. ಅದು ಎಕ್ಸಾಂಪಲ್, ಈಗ ಅಕಸ್ಮಾತ್ ನೀವು ಒಂದೇನೋ ಒಂದು ಓದಬೇಕು, ಒಂದು ಬುಕ್ ಓದಬೇಕು ಅಂತ ಹೇಳಿದ್ರೆ ದಿನ ನಾನು 10 ಪೇಜ್ ಓದ್ತೀನಿ, ಇಲ್ಲ ದಿನ 5 ಪೇಜ್ ಓದ್ತೀನಿ, 5 ನಿಮಿಷ ಓದ್ತೀನಿ. ಅಥವಾ ನೀವು ಕಸ್ಟಮರ್ಸ್ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಇವತ್ತು ಇಬ್ಬರು ಕಸ್ಟಮರ್ಸ್ ಕಾಲ್ ಮಾಡಿ ಕೇಳ್ತೀನಿ, ರೀಚ್ ಔಟ್ ಮಾಡ್ತೀನಿ. ಸೊ ಏನಾದ್ರು ವಾಕಿಂಗ್ ಶುರು ಮಾಡಬೇಕಂದ್ರೆ ದಿನ 5 ನಿಮಿಷ ವಾಕಿಂಗ್ ಮಾಡ್ತೀನಿ, ಇಲ್ಲ 10 ನಿಮಿಷ ವಾಕಿಂಗ್ ಮಾಡ್ತೀನಿ, ಹೀಗೆ. ಸೊ ಅದನ್ನು ಅಂದ್ಕೊಂಡು ಪ್ರತಿದಿನ ಅದನ್ನು ಮಾಡ್ತಾನೆ ಇರಬೇಕು. ಸೊ ಏನಾಗುತ್ತೆ ಅಂದರೆ ಅದು ಪುಷ್ ಆಗುತ್ತೆ, ಮೂವಿಂಗ್ ಫಾರ್ವರ್ಡ್, ಮುಂದೆ ಮುಂದೆ ಹೋಗ್ತೀರಾ, ಆವಾಗ ಸ್ಟಾಪ್ ಮಾಡಲ್ಲ, ನಿಮಗೆ ಅದು ಮೊಮೆಂಟಮ್ ಕ್ರಿಯೇಟ್ ಆಗುತ್ತೆ, ಎನರ್ಜಿ ಇರುತ್ತೆ, ಆಮೇಲೆ ಡಿಸಿಪ್ಲಿನ್ ಬರುತ್ತೆ. ಸೊ ನಿಮಗೆ ಡಿಸಿಪ್ಲಿನಿಂದ ಅದೇ ಒಂದು ತುಂಬಾ ದೊಡ್ಡ ಇದು ಸಿಕ್ಕುತ್ತೆ ನಿಮಗೆ. ಡಿಸಿಪ್ಲಿನ್ ಇದ್ದರೆ ಸಾಕು, ನಿಮಗೆ ಡ್ರಮ್ಯಾಟಿಕಲಿ ತುಂಬಾ ಚೆನ್ನಾಗೇ ನಿಮಗೆ ಗೋಲು ಏನು ಸೆಟ್ ಮಾಡಿದ್ರೋ ಅದನ್ನು ನಿಮಗೆ ರಿಸಲ್ಟು ಸಿಕ್ಕುತ್ತೆ. ಅದು ತುಂಬಾ ಇಂಪಾರ್ಟೆಂಟ್. ಸೊ ಇದು 7 ಸ್ಟೆಪ್ಸು. ಸೊ ಈ 7 ಸ್ಟೆಪ್ಸಲ್ಲಿ ಏನು ತಿಳ್ಕೊಂಡ್ರಿ ಅಂದರೆ, ನೀವು ಗೋಲ್ಸು ಬರಿಬೇಕು, ಬರೆದ್ರೆ ತುಂಬ ಇಂಪಾರ್ಟೆಂಟು. ಹಾಗೆ ಸ್ಟೆಪ್ಸ್ ಇದು ಮಾಡಬೇಕು, ಆಮೇಲೆ ಆರ್ಗನೈಸ್ ಮಾಡ್ಕೋಬೇಕು, ಪ್ರತಿದಿನ ಕಂಟಿನ್ಯೂಸ್ ಆಗಿ ಒಂದು ಕನ್ಸಿಸ್ಟೆಂಟಾಗಿ ದಿನ ಒಂದೊಂದು ಸ್ಟೆಪ್ಪು ತಗೋಬೇಕು. ಸೊ ಈಗ ಒಂದು ಸಣ್ಣ ಎಕ್ಸಸೈಸ್. ಸೊ ಒಂದು ಶೀಟ್ ಆಫ್ ಪೇಪರ್ ತೊಗೊಳ್ಳಿ, ಅಂದರೆ ಒಂದು ಪೇಪರ್ ತೊಗೊಳ್ಳಿ, ಖಾಲಿ ಪೇಪರ್ ಅಥವಾ ಬುಕ್ ತೊಗೊಳ್ಳಿ. ಸೊ ಅದರಲ್ಲಿ 10 ಗೋಲ್ಸು ನೀವೇನು ಈ ವರ್ಷದಲ್ಲಿ, ಈ ವರ್ಷದ ಕೊನೆಗೆ ಏನು 10 ಗೋಲ್ಸು ಸೆಟ್ ಮಾಡಬೇಕು, ಅಂದರೆ ಅಚೀವ್ ಮಾಡಬೇಕು ಅಂದ್ಕೊಂಡಿದ್ರ ಅಂತ ಬರ್ಕೊಳ್ಳಿ. 10 ಅಲ್ಲದ್ರೆ ಅಟ್ಲೀಸ್ಟ್ 5 ಆದರೂ ಬರ್ಕೊಳ್ಳಿ. ಸೊ 5 ಆದರೂ ಬರ್ಕೊಂಡು ಆಮೇಲೆ ನೀವು ವರ್ಷದ ಕೊನೆಯಲ್ಲಿ ಆಲ್ರೆಡಿ ಆ ಗೋಲ್ಸ್ ಅಚೀವ್ ಮಾಡಿದ್ದೀರಾ ಅಂತ ಅಸ್ಯೂಮ್ ಮಾಡ್ಕೊಳ್ಳಿ, ಇಮ್ಯಾಜಿನ್ ಮಾಡ್ಕೊಳ್ಳಿ. ಈಗ ನೀವು ಡಿಸೆಂಬರ್ 31, 2024ರಲ್ಲಿದ್ದೀರಾ. ಈಗ ಒಂದು ಎಕ್ಸಾಂಪಲ್ ತೊಗೋತೀನಿ. ಅದೇ ನಾನು 5 kg ಕಡಿಮೆ ಆಗಿದೆ ಅಂದರೆ ನಾನು 60 kg ಇದ್ದೆ, 55 kg ಆಗಿದ್ದೀನಿ, 5 kg ಕಡಿಮೆ ಮಾಡಿಕೊಂಡು ಅಂತ. ಸೊ ಆವಾಗೇನದು ಹೀಗೆ ಹೇಳ್ಕೋಬೇಕು, ನಾನು ಇವತ್ತು ಡಿಸೆಂಬರ್ 31, 2024 ಈ ದಿನ ನಂದು ವೆಯ್ಟ್ಗೆ ಏನು ಹೇಳ್ತಾರೆ ಕನ್ನಡದಲ್ಲಿ, ತೂಕ. ಸೊ ನನ್ನ ತೂಕ 55 kg ಆಗಿದೆ ಅಂದರೆ ನೀವು ಇದಕ್ಕೆ ಪ್ರೆಸೆಂಟ್ ಟೆನ್ಸು ಅಂದರೆ ಈಗ ಅಂದರೆ ಹಿಂದೆ ಆಗೋಯ್ತು, ಮುಂದೆ ಆಗುತ್ತೆ ಆ ಥರ ಅಲ್ಲ, ಈಗ ಆಗಿದೆ ಅಂತ ಆ ಥರ. ಮತ್ತು ನಾನು ಅಂತ ಉಪಯೋಗಿಸಿ ಅದನ್ನು ಹೇಳಬೇಕು ಆ ಸ್ಟೇಟ್ಮೆಂಟು. ಅಂದರೆ ನಾನು 55 kg ತೂಕ ಇದೆ, ನನ್ನ ತೂಕ 55 kg ಆಗಿದೆ ಈ ದಿನ ಡಿಸೆಂಬರ್ 31, 2024. ಸೊ ಈ ಥರ ಹೇಳಬೇಕು. ಓಕೆ, ಈ ಥರ ಹೇಳಿಬಿಟ್ಟು ಬರೆದಿಟ್ಕೋಬೇಕು. ಏನಾಗುತ್ತೆ ಅಂದರೆ ನೀವು ಆಲ್ರೆಡಿ ಅದನ್ನು ಅಚೀವ್ ಮಾಡಿದ್ದೀರ ಅಂತ. ಇದು ಎಕ್ಸಾಂಪಲ್ ನಾನು ವೆಯ್ಟ್ ಲಾಸ್ ತೊಗೊಂಡಿದ್ದೆ. ನೀವು ಯಾವುದೇ ಗೋಲ್ ಆದ್ರೂ ಕೂಡ, ಈಗ ನೀವು ಏನೋ ಸೇವ್ ಮಾಡಬೇಕು, 1 ಲಕ್ಷ ನಾನು ಸೇವ್ ಮಾಡಿದ್ದೀನಿ ಆ ಥರ. ಸೊ ಹಾಗೆ ನೀವು ಬರೆದಿಟ್ಕೊಳ್ಳಿ. ಆಮೇಲೆ 10 ಗೋಲು ಅಥವಾ 5 ಗೋಲ್ ಅಂತ ಹೇಳಿದ್ನಲ್ಲ, ಸೊ ಅದನ್ನು ಬರೆದುಬಿಟ್ಟು ಅದನ್ನು ರಿವ್ಯೂ ಮಾಡಿ, ಚೆಕ್ ಮಾಡಿ. ಈ 10 ಗೋಲಲ್ಲಿ ನನಗೆ ತುಂಬ ಇಂಪಾರ್ಟೆಂಟ್ ಗೋಲ್ ಯಾವುದು, ಅದು ಯಾವ ಒಂದು ಗೋಲಿಂದ ನನಗೆ ತುಂಬ ಲೈಫಲ್ಲಿ, ಜೀವನದಲ್ಲಿ ತುಂಬ ಹೆಲ್ಪ್ ಆಗುತ್ತೆ, ಪಾಸಿಟಿವ್ ಇಂಪ್ಯಾಕ್ಟ್ ಆನ್ ಆಗುತ್ತೆ ಈ ಲೈಫಲ್ಲಿ ಅಂತ, ಅದನ್ನು ಒಂದನ್ನು ತೊಗೊಂಡು ಸೆಪ್ರೇಟ್ ಇನ್ನೊಂದು ಪೇಪರ್ ಮೇಲೆ ಅದನ್ನು ಬರ್ಕೊಳ್ಳಿ. ಆ ಗೋಲ್ನ ಬರ್ಕೊಂಡು ಎಷ್ಟು ದಿನದಲ್ಲಿ ನೀವು ಅದನ್ನು ಕಂಪ್ಲೀಟ್ ಮಾಡ್ತೀರಾ, ಆ ಗೋಲು ಎಷ್ಟು ದಿನ ಬೇಕು ಅಚೀವ್ ಮಾಡಲಿಕ್ಕೆ ಅಂತ ಅದನ್ನು ಬರ್ಕೊಳ್ಳಿ. ಹಾಗೆ ಪ್ಲ್ಯಾನ್ ಮಾಡಿ. ಈಗ ನಾನು 7 ಸ್ಟೆಪ್ಸ್ ಹೇಳಿದ್ನಲ್ಲ, ಅದನ್ನು ಉಪಯೋಗಿಸ್ಕೊಂಡು ಪ್ಲ್ಯಾನ್ ಮಾಡಿ, ಆ್ಯಕ್ಷನ್ ಸ್ಟೆಪ್ಸ್ ಬರ್ಕೊಳ್ಳಿ. ಹಾಗೆ ಪ್ರತಿದಿನ ಯಾವ ಯಾವ ಸ್ಟೆಪ್ ಮಾಡಬೇಕು. ಸೊ ಇವತ್ತಿಂದನೇ ಶುರು ಮಾಡಿ, ಈ ದಿನ ಏನು ಸ್ಟೆಪ್ ತೊಗೋಬೇಕು, ನಾಳೆ ಏನು ಸ್ಟೆಪ್ ತೊಗೋಬೇಕು. ಹಾಗೆ ಈಗ 3 ತಿಂಗಳಲ್ಲಿ ನೀವು ಅಚೀವ್ ಮಾಡ್ತೀನಿ ಅಂತ ಬರ್ಕೊಂಡಿದ್ರೆ 3 ತಿಂಗಳಲ್ಲಿ ಒಂದು 90 ಸ್ಟೆಪ್ಸಾಗಿ ಡಿವೈಡ್ ಮಾಡಿ ಅದು ಪ್ರತಿದಿನ ಒಂದೊಂದು ಸ್ಟೆಪ್ ತೊಗೋತೀನಿ ಅಂತ ದಿನಾನು ಪ್ರತಿದಿನ ಒಂದಿನನೂ ಬಿಡದೆ ತಪ್ಪಿಸದೆ ನೀವು ಆ ಸ್ಟೆಪ್ಪು ಆ ಆ್ಯಕ್ಷನ್ನ ತೊಗೋಬೇಕು, ಆಯಿತಾ? ಹೀಗೆ ಮಾಡಿ ನೋಡಿ, ಆಯಿತಾ? ಇದು ಎಕ್ಸಸೈಸಿಂದ ಏನಾಗುತ್ತೆ, ನೀವು ಆಲ್ರೆಡಿ ಏನಾದರೂ ಒಂದು ತುಂಬ ಇಂಪಾರ್ಟೆಂಟ್ ಅಂದ್ಕೊಂಡಿದ್ದು ನೀವು ವಿಳಂಬ ಮಾಡ್ತಾಯಿದ್ರೆ, ಪ್ರೋಕ್ರಾಸ್ಟಿನೇಟ್ ಮಾಡ್ತಿದ್ರೆ ಅದನ್ನು ತೆಗೆದು ಹಾಕೋಕ್ಕೆ ತುಂಬ ಉಪಯೋಗ ಆಗುತ್ತೆ. ಸೊ ಇದು ಮೊದಲನೇ ಚಾಪ್ಟರು.
ಸೊ ನೆಕ್ಸ್ಟು ಎಪಿಸೋಡಲ್ಲಿ ನಾನು ಎರಡನೇ ಚಾಪ್ಟರ್ ಬಗ್ಗೆ ಹೇಳ್ತೀನಿ. ಹಾಂ, ಸೊ ನಿಮಗೆ ಹೇಗೆ ಅನ್ನಿಸ್ತು ಈ ಎಪಿಸೋಡು, ನಿಮಗೆ ಹೆಲ್ಪ್ ಆಗ್ತಾ ಇದರಿಂದ ಅಂತ ನನಗೆ ತಿಳಿಸಿ ಕಾಮೆಂಟ್ಸಲ್ಲಿ. ಹಾಗೆಯೇ ನಾನು ಇದನ್ನು ಹೇಳಿ ಸ್ಟೆಪ್ಸ್ ಎಲ್ಲ ಶೇರ್ ಮಾಡಿದ್ದು ಖಂಡಿತ ಫಾಲೋ ಮಾಡಿ. ಆಮೇಲೆ ಏನು ರಿಸಲ್ಟ್ ಬಂತು, ನಿಮಗೆ ಫಾಲೋ ಮಾಡಿದ್ದಕ್ಕೆ ಏನು ಎಕ್ಸ್ಪೀರಿಯನ್ಸ್ ಆಯಿತು, ಅದನ್ನು ಹೇಗೆ ಅನ್ನಿಸ್ತು ಅದನ್ನು ನನಗೆ ಶೇರ್ ಮಾಡಿ. ನಿಮಗೆ ಇನ್ಯಾರಿಗಾದ್ರೂ ಇದು ಹೆಲ್ಪ್ ಆಗುತ್ತೆ ಅನಿಸಿದ್ರೆ ಅವ್ರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಇನ್ನೂ ನನ್ನ ಚಾನಲ್ಗೆ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಇಷ್ಟ ಆಯಿತು ಇದು ಒಂದು ವಿಡಿಯೋ ಅಂದರೆ ಲೈಕ್ ಮಾಡಿ. ಓಕೆ, ಸೊ ಮತ್ತೆ ನೆಕ್ಸ್ಟ್ ಎಪಿಸೋಡೆಲ್ಲ ನಿಮ್ಮನ್ನೆಲ್ಲ ನೋಡ್ತೀನಿ. ಅಲ್ಲಿ ತನಕ ಪ್ಲೀಸ್ ಟೇಕ್ ಕೇರ್, ಬಾಯ್.